ನಮಸ್ಕಾರ ಗೆಳೆಯರೆ, ಸುಮಾರು ಐನೂರು ವರ್ಷಗಳಷ್ಟು ಹಳೆಯ ಇತಿಹಾಸ ಹೊಂದಿರುವಂತಹ ಕೊಡಗಿನ ಕೊಡ್ಲಿಪೇಟೆಯಿಂದ ಮಲ್ಲಿಪಟ್ಟಣ ಕಡೆಗೆ ಹೋಗೋ ರಸ್ತೆಯಲ್ಲಿ ಬೆಸೂರು ಗ್ರಾಮದ ಸ್ವಲ್ಪ ಮುಂದೆ ಅಗಳಿ ಅನ್ನೋ ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ಸಿಗುವ ಗವಿಸಿದ್ದೇಶ್ವರ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಆಗಲೇ ಹೇಳ್ದಾಗೆ ಇದು ಸುಮಾರು ಐನೂರು ವರ್ಷಗಳಷ್ಟು ಹಳೆಯ ಇತಿಹಾಸವನ್ನು ಹೊಂದಿದೆ ಅಂತ ಹೇಳಲಾಗುತ್ತೆ. ದೇವಸ್ಥಾನ ಸುತ್ತಲಿನ ಗ್ರಾಮಸ್ಥರಿಗೆ ಬಿಟ್ಟರೆ ಹೊರಗೆ ಅಷ್ಟಾಗಿ ಪ್ರಖ್ಯಾತಿ ಹೊಂದಿಲ್ಲ, ಎಲೆಮರೆಯ ಕಾಯಂತಾಗಿದೆ. ದೇವಸ್ಥಾನಕ್ಕೆ ಹೋಗೋಕ್ಕೆ ಸಿಮೆಂಟ್ ರಸ್ತೆ ಇದೆ, ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಬೃಹತ್ತಾದ ಬಂಡೆ ಕೆಳಗೆ ಗವಿಸಿದ್ದೇಶ್ವರ ಅಂದರೆ ಶಿವನ ದೇವಾಲಯವನ್ನು ಕಾಣ್ಬೋದಾಗಿದೆ. ಸುತ್ತ ಕಾಡಿಂದ ಕೂಡಿದ್ದು ಮಧ್ಯದಲ್ಲಿ ಬೆಟ್ಟದ ಕೆಳಗಿರುವ ದೇವಸ್ಥಾನ ಅದ್ಭುತವಾಗಿದೆ. ಕಟ್ಟೆಪುರ ಮೀಸಲು ಅರಣ್ಯಕ್ಕೆ ಹೊಂದಿಕೊಂಡಂತಿರುವಂಥ ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಕಾಂಕ್ರೀಟ್ ರಸ್ತೆಯನ್ನು ಮಾಡಲಾಗಿದೆ. ಒಂದು ಸೈಡಿಂದ ನಡೆದುಕೊಂಡು ಹೋಗ್ಬೋದು, ಮತ್ತೊಂದು ಸೈಡಿಂದ ಮೆಟ್ಟಿಲುಗಳ ಮೂಲಕ ದೇವಸ್ಥಾನದ ಮೇಲೆ ತಲುಪಬಹುದಾಗಿದೆ. ಶಿವರಾತ್ರಿಯ ಮಾರನೇ ದಿನ ಇಲ್ಲಿ ಸುತ್ತಲಿನ ಗ್ರಾಮಸ್ಥರು ಸೇರಿ ಶಿವನ ಆರಾಧನೆ ಮಾಡಿ ಜಾತ್ರೆಯನ್ನು ಮಾಡ್ತಾರಂತೆ. ಪುರಾಣದ ಪ್ರಕಾರ ಇಲ್ಲಿ ಕೆಲವು ಶಿವಶರಣರು ವಾಸ ಮಾಡ್ತಿದ್ರಂತೆ. ಅವರು ಈ ಬಂಡೆಯ ಕೆಳಗೆ ಮೋಕ್ಷಕ್ಕಾಗಿ ತಪಸ್ಸು ಮಾಡಿದ್ರಂತೆ. ಈ ಸಮಯದಲ್ಲಿ ದೇಹತ್ಯಾಗವನ್ನು ಮಾಡ್ತಾರೆ. ಗುಹೆಯ ಒಳಗಿರುವಂಥ ಉದ್ದವಾದ ಕಲ್ಲು ಶಿವಶರಣರ ದೇಹದಂತೆ ಭಾಸವಾಗುತ್ತೆ. ಹೀಗೆ ಶಿವನಲ್ಲಿ ಐಕ್ಯವಾದ ಶಿವಶರಣರೇ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಅಂತ ಹೇಳಲಾಗುತ್ತೆ. ಗವಿಸಿದ್ದೇಶ್ವರ ದೇವಾಲಯದ ಹತ್ತತ್ರ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಒಂದು ಕೆರೆ ಇದೆ. ಇದನ್ನು ಮುನ್ನೂರೈವತ್ತು ವರ್ಷಗಳ ಹಿಂದೆ ಕೊಡಗಿನ ರಾಜ ವೀರರಾಜೇಂದ್ರರಿಂದ ಕಟ್ಟಿಸಲಾಗಿದೆ ಅಂತ ಹೇಳಲಾಗುತ್ತೆ. ಈ ಕೆರೆಯನ್ನು ದಳವಾಯಿ ಕೆರೆ ಅಂತ ಕರೆಯಲಾಗ್ತಿತ್ತು ಅಂತ ಹೇಳ್ತಾರೆ. ಹತ್ತಿರದಲ್ಲೇ ಪ್ರಸಿದ್ಧವಾದಂತಹ ಬಾಲತ್ರಿಪುರ ಸುಂದರಿ ಅಮ್ಮನ ದೇವಸ್ಥಾನ ಮತ್ತು ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡ್ಬೋದು. ಸಂಜೆ ಸಮಯದಲ್ಲಿ ಇಲ್ಲಿಗೆ ಬಂದರೆ ಆಹ್ಲಾದಕರ ವಾತಾವರಣ ನಮ್ಮ ಮನಸ್ಸನ್ನು ಶಾಂತಿಗೊಳಿಸೋದ್ರಲ್ಲಿ ಎರಡು ಮಾತಿಲ್ಲ. ಇಲ್ಲಿಂದ ಕೆಲವೇ ದೂರದಲ್ಲಿ ಗೊರೂರು ಜಲಾಶಯದ ಹೇಮಾವತಿ ನದಿಯ ಹಿನ್ನೀರಿನ ದೃಶ್ಯ ನಯನ ಮನೋಹರವಾಗಿದೆ. ಮಳೆಗಾಲದ ಸಮಯದಲ್ಲಿ ಹಸಿರಿನಿಂದ ಕಂಗೊಳಿಸುವ ಸುಂದರ ಪರಿಸರ ಕಣ್ಣಿಗೆ ಆನಂದ ನೀಡುತ್ತದೆ.